ನಮಸ್ಕಾರ ಚಾಲಕರೇ, ಈಗ ನಿಮ್ಮ ನಮ್ಮ ಯಾತ್ರಿ ಹೊಸ ವರ್ಷನ ಬುಕಿಂಗ್ ಪ್ರಿಫರೆನ್ಸ್ ಸೆಕ್ಷನ್ ಅಲ್ಲಿ ಕೆಲವೊಂದು ಅದ್ಭುತ ಫೀಚರ್ಸ್ಗಳನ್ನು ನೋಡ್ತೀರಾ. ಬನ್ನಿ, ಇವೆಲ್ಲ ಏನು ಅಂತ ಪರಿಚಯ ಮಾಡಿಸ್ತೀವಿ. ನಿಮ್ಮ ಯೂಶುವಲ್ ಫೀಚರ್ಸ್ ಆದ ಗೋ ಟು ಡೆಸ್ಟಿನೇಷನ್ಸ್ ಅನ್ನ ಆಡ್ ಮಾಡೋದು, ರೇಟ್ ಕಾರ್ಡ್ ಚೆಕ್ ಮಾಡೋ ಜೊತೆ ನೀವು ನಿಮ್ಮ ರೈಡಿನ ಮೇಲೆ ನಿಯಂತ್ರಣವನ್ನು ಹೊಂದುವ ಫೀಚರ್ಸ್ ಬಂದಿವೆ. ನೀವು ಈಗ ಪಿಕಪ್ ಪಾಯಿಂಟ್ಗೆ ಎಷ್ಟು ದೂರ ಪ್ರಯಾಣಿಸಲು ಸಿದ್ಧರಿದ್ದೀರಿ ಎಂಬುದನ್ನು ನೀವು ಸೆಟ್ ಮಾಡ್ಕೋಬಹುದು ಮತ್ತು ನಿಮ್ಮ ರೈಡ್ಸಿನ ದೂರವನ್ನು ಕಿಲೋಮೀಟರ್ಗಳಲ್ಲಿ ಸಹ ಚೂಸ್ ಮಾಡಬಹುದು. ನೋಡಿ, ಈ ತರ ಎಷ್ಟು ಕಿಲೋಮೀಟರ್ಸ್ ಒಳಗಡೆ ಅಥವಾ ಜಾಸ್ತಿ ಇರಬೇಕು ಅಂತ. ಈ ಆಪ್ಷನ್ಸ್ಗಳು ನಿಮ್ಮ ಸೌಕರ್ಯ ಮತ್ತು ಅನುಕೂಲತೆಗೆ ಹೊಂದಿಕೆಯಾಗುವ ಸವಾರಿಗಳನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಒಂದು ಗಮನ ಇಟ್ಕೊಳ್ಳಿ, ಆ ಥರ ಸವಾರಿಗಳು ಲಭ್ಯವಿದ್ದಾಗ ಮಾತ್ರ ಈ ಪ್ರಿಫರೆನ್ಸಸ್ ವರ್ಕ್ ಆಗೋದು. ನೀವು ನಿಮ್ಮ ರೈಡ್ ರಿಕ್ವೆಸ್ಟಿನ ವಾಲ್ಯೂಮ್ ಕೂಡ ಇಲ್ಲಿ ಅಡ್ಜಸ್ಟ್ ಮಾಡಬಹುದು. ಇನ್ನೊಂದು ಅದ್ಭುತ ಫೀಚರ್ ಹೈ ಲೊಕೇಶನ್ ಅಕ್ಯುರಸಿ. ಹಿಂದಿಗಿಂತಲೂ ಹೆಚ್ಚು ಅಕ್ಯುರೇಟ್ ಆಗಿ ಲೊಕೇಶನ್ಗೆ ತಲುಪಲು ಇದನ್ನು ಆನ್ ಮಾಡಿ. ಇದು ಸ್ವಲ್ಪ ಹೆಚ್ಚು ಬ್ಯಾಟರಿಯನ್ನು ಬಳಸಬಹುದು, ಆದರೆ ಇದು ನಿಖರತೆಗೆ ಯೋಗ್ಯವಾಗಿದೆ. ಈ ಹೊಸ ಫೀಚರ್ಗಳು ನಿಮ್ಮ ನಮ್ಮ ಯಾತ್ರೆ ಅನುಭವವನ್ನು ಸುಗಮ ಮತ್ತು ಚುರುಕಾಗಿ ಮಾಡಲು ಡಿಸೈನ್ ಮಾಡಲಾಗಿದೆ. ಈ ಫೀಚರ್ಗಳನ್ನು ಎಕ್ಸ್ಪ್ಲೋರ್ ಮಾಡಿ, ಬಳಸಿ ಹಾಗೂ ಬೇರೆ ಚಾಲಕರಿಗೆ ತಿಳಿಸಿ.